ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Bangla ನಡುವಿನ ಸೂಪರ್ ಫೋರ್ನ ಪಂದ್ಯ ಈಗ ನಿನ್ನೆ ಮುಕ್ತಾಯವಾಯಿತು. ಈ ಒಂದು ಪಂದ್ಯದಲ್ಲಿ ಅಭಿಷೇಕ್ ಶರ್ಮಾ ಮತ್ತೊಮ್ಮೆ ಈಗ ಬ್ಯಾಟ್ನಿಂದ ರನ್ ಭರವನ್ನ ಹೆಚ್ಚಿಸಿದ್ದಾರೆ. ಇದರ ಭಾರತ ಈಗ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಇನ್ನು ನಿನ್ನೆ ನಡೆದಂತಹ ಇಂಡಿಯಾ ವರ್ಸಸ್ ಬಾಂಗ್ಲಾ ನಡುವಿನ ಸೂಪರ್ ಫೋರ್ನ ಸೂಪರ್ ಆದ ಪಂದ್ಯ ರಣರೋಚಕ ಹೈಲೈಟ್ಸ್ ಯಾವ ಥರ ಇತ್ತಂತ ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಹೈಲೈಟ್ಸ್ ಅನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿ. ಇನ್ನು ನಿನ್ನೆ ನಡೆದ ದುಬೈ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಈ ಒಂದು ಪಂದ್ಯ ಇಂಡಿಯಾ ವರ್ಸಸ್ ಬಾಂಗ್ಲಾ ನಡುವೆ ಸೂಪರ್ ಫೋರ್ ಆದ ಪಂದ್ಯ ನಡೆದಿತ್ತು. ಈ ಒಂದು ಪಂದ್ಯದಲ್ಲಿ ಮೊದಲು ಟಾಸ್ ಗೆದ್ದ ಬಾಂಗ್ಲಾ ತಂಡದ ನಾಯಕ ಇಲ್ಲಿ ಬೌಲಿಂಗ್ ಆಯ್ಕೊಂಡ್ರು. ನಂತರ ಬ್ಯಾಟಿಂಗ್ ಇಳಿದ ಟೀಮ್ ಇಂಡಿಯಾ ಪರ ಆರಂಭಿಕರಾಗಿ ಅಭಿಷೇಕ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಅವರ ಜೋಡಿ ಇನ್ನಿಂಗ್ಸ್ ಆರಂಭಿಸಿತು. ಬಟ್ ಈ ಒಂದು ಜೋಡಿ ಕಳೆದ ಪಂದ್ಯದಲ್ಲಿ ಕೂಡ ಪಾಕ್ ವಿರುದ್ಧ ಅಬ್ಬರದ ಬ್ಯಾಟಿಂಗ್ ಮೂಲಕ ಹೆಸರುವಾಸಿಯಾಗಿತ್ತು. ಅಂದರೆ ಈ ಒಂದು ಆಟವನ್ನು ಕೂಡ ಇಲ್ಲಿ ಅಭಿಷೇಕ್ ಮತ್ತು ಶುಭ್ಮನ್ ಗಿಲ್ ಅವರು ಬಾಂಗ್ಲಾ ವಿರುದ್ಧವೂ ಕೂಡ ಒಂದು ಅದ್ಭುತ ಜೊತೆ ಆಟವಾಡಿ ಟೀಮ್ ಇಂಡಿಯಾಗೆ ಒಂದು ಉತ್ತಮ ಅಡಿಪಾಯವನ್ನ ಹಾಕಿಕೊಟ್ರು. ಅಂದರೆ ಅಭಿಷೇಕ್ ಶರ್ಮಾ ಇಲ್ಲಿ 75 ರನ್ ಹೊಡೆದು ಅದ್ಭುತವಾಗಿ ಆಡಿದ್ರೆ, ಶುಭ್ಮನ್ ಗಿಲ್ 29 ರನ್ ಆದಾಗ ರಿಷಾದ್ ಹುಸೇನ್ ಅವರ ಬಾಲಿಂಗ್ನಲ್ಲಿ ಸಿಕ್ಸ್ ಹೊಡೆಯೋಕೆ ಹೋಗಿ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಅಂದರೆ ಇಲ್ಲಿ ಬ್ಯಾಟಿಂಗ್ ಆರ್ಡರ್ ಏನಪ್ಪಾ ಅಂದರೆ ಟೀಮ್ ಇಂಡಿಯಾ ಕಂಪ್ಲೀಟ್ ಆಗಿ ಚೇಂಜ್ ಮಾಡಿದ್ರು. ಸೂರ್ಯಕುಮಾರ್ ಯಾದವ್ ಅವರ ಜಾಗಕ್ಕೆ ಶಿವಮ್ ದುಬೆ ಅವರನ್ನ ಕರ್ಕೊಂಬಂದ್ರು. ಯಾಕೆಂದ್ರೆ ಶಿವಮ್ ದುಬೆ ಸ್ಪಿನ್ಗೆ ಚೆನ್ನಾಗಿ ಆಡ್ತಾರಂತ ಅವ್ರನ್ನ ಪ್ರಮೋಟ್ ಮಾಡಿದ ಸ್ಕೈ ಅವರು ಈಗ ಇಲ್ಲಿ ದೊಡ್ಡ ಎಡವಟ್ಟು ಮಾಡಿಕೊಂಡ್ರಂತಾನೆ ಹೇಳ್ಬೋದು. ಬಟ್ ದುಬೆ ಕಡೆಯಿಂದ ಯಾವ ತರಹದ ಇನ್ನಿಂಗ್ಸ್ ಕೂಡ ಇಲ್ಲಿ ಮೂಡಿ ಬರಲಿಲ್ಲ. ಕೇವಲ 2 ರನ್ ಆದಾಗ ಅವರು ಕೂಡ ಇಲ್ಲಿ ರಿಷಾದ್ ಹುಸೇನ್ ಅವರ ಬಾಲಿಂಗ್ನಲ್ಲಿ ಹೊಡೆಯೋಕೆ ಹೋಗಿ ಇಲ್ಲಿ ಹೃದಯ್ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ನಂಬರ್ 4ನಲ್ಲಿ ಬಂದಿದ್ದು ನಮ್ಮ ನಾಯಕ ಸೂರ್ಯಕುಮಾರ್ ಯಾದವ್. ಹೀಗಾಗಿ ತಮ್ಮ ಬ್ಯಾಟಿಂಗ್ ಆರ್ಡರ್ನ ಶಿವಮ್ ದುಬೆಗೆ ಬಿಟ್ಟುಕೊಟ್ಟು ತಿಲಕ್ ವರ್ಮಾ ಅವರ ಜಾಗಕ್ಕೆ ಇಲ್ಲಿ ಸೂರ್ಯಕುಮಾರ್ ಯಾದವ್ ಅವರು ಬರ್ತಾರೆ. ಬಟ್ ಅವ್ರ ಕಡೆಯಿಂದನೂ ಕೂಡ ಅಷ್ಟೊಂದು ಕಾಂಟ್ರಿಬ್ಯೂಟ್ ಟೀಮ್ ಇಂಡಿಯಾ ಪರವಾಗಿ ಕೊಟ್ಟಿಲ್ಲ. ಕೇವಲ 5 ರನ್ ಆದಾಗ ಇವರು ಕೂಡ ಮುಸ್ತಾಫಿಜುರ್ ರೆಹಮಾನ್ ಅವರ ಬಾಲಿಂಗ್ನಲ್ಲಿ ಹಿಂದೆ ಹೊಡೆಯೋಕೆ ಹೋಗಿ ವಿಕೆಟ್ ಕೀಪರ್ಗೆ ಅಂದರೆ ಜಾಕರ್ ಅಲಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಕೊನೆಯದಾಗಿ ನಿಂತ್ಕೊಂಡು ಆಡಿದ್ದು ಇಲ್ಲಿ ನಮ್ಮ ತಂಡದ ಪರ ಹಾರ್ದಿಕ್ ಪಾಂಡ್ಯ. ಒಂದೆಂಡಲ್ಲಿ ಅಭಿಷೇಕ್ ಶರ್ಮಾ ಚೆನ್ನಾಗಿ ಆಡ್ತಿರ್ಬೇಕಂದ್ರೆ ಅವರು ಕೂಡ ಇಲ್ಲಿ ಬೇಗನೆ ಔಟ್ ಆದರು. 11.1 ಓವರ್ ಇದ್ದಾಗ ಅಭಿಷೇಕ್ ಶರ್ಮಾ ಅವರು ಭಾರತ ತಂಡ 112 ರನ್ಗೆ ಇಲ್ಲಿ ಮೂರನೇ ವಿಕೆಟ್ನ ಅಭಿಷೇಕ್ ಅವರ ರೂಪದಲ್ಲಿ ಕಳೆದುಕೊಳ್ತು. ಬಟ್ ಅಭಿಷೇಕ್ ಒಂಥರ ಬೆಟರ್ ಆಗಿ ಇಲ್ಲಿ ಬ್ಯಾಟಿಂಗ್ ಮಾಡಿ ಹೋಗಿದ್ರು. ಅಂದರೆ 37 ಬಾಲ್ಗೆ 75 ರನ್ ಹೊಡೆದ ಅವರು 6 ಫೋರ್ ಜೊತೆಗೆ 5 ಸಿಕ್ಸರ್ ಸಹಿತ 202 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದರು. ಅಂದರೆ ಕೊನೆಯದಾಗಿ ಹಾರ್ದಿಕ್ ಮತ್ತು ಅಕ್ಷರ್ ಪಟೇಲ್ ನಡುವೆ ಸ್ವಲ್ಪ ಪಾರ್ಟ್ನರ್ಶಿಪ್ ಬಂತು. ಮಧ್ಯದಲ್ಲಿ ತಿಲಕ್ ವರ್ಮ ಕೂಡ ಇಲ್ಲಿ ಹೊಡೆಯೋಕೆ ಹೋಗಿ ಔಟ್ ಆಗಿ ಹೊರಗೋದರೆ, ಇನ್ನು ಹಾರ್ದಿಕ್ ಪಾಂಡ್ಯ ಈ ಒಂದು ಪಂದ್ಯವನ್ನ ಕೊನೆಯದಾಗಿ ತೆಗೆದುಕೊಂಡು ಹೋದರು. 29 ಬಾಲ್ಗೆ 38 ಹೊಡೆದು ಕೊನೆಯ ಬಾಲ್ ಸಿಕ್ಸ್ ಹೊಡೆದು ಫಿನಿಶ್ ಮಾಡೋಕೆ ಹೋಗಿ ಹಾರ್ದಿಕ್ ಅವರು ಇಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಅಂತಿಮವಾಗಿ ಭಾರತ ತಂಡ ಇಲ್ಲಿ ನಿಗದಿತ 20 ಓವರ್ಗೆ 6 ವಿಕೆಟ್ ಕಳೆದುಕೊಂಡು 168 ರನ್ ಮಾತ್ರ ಇಲ್ಲಿ ಗಳಿಸಿತು. ಇನ್ನು ಬಾಂಗ್ಲಾ ಪರವಾಗಿ ರಿಷಾದ್ ಹುಸೇನ್ ಅವರು 2 ವಿಕೆಟ್ ಪಡೆದರೆ, ಮುಸ್ತಾಫಿಜುರ್ ರೆಹಮಾನ್ ಕೂಡ 1 ವಿಕೆಟ್ ಪಡೆದು ಇಲ್ಲಿ ಮಿಂಚಿದರು. ಈ ಒಂದು 169 ಟಾರ್ಗೆಟ್ ಬೆನ್ನತ್ತಿದ ಬಾಂಗ್ಲಾ ತಂಡ. ಇನ್ನು ಬಾಂಗ್ಲಾ ಪರವಾಗಿ ಸೈಫ್ ಹಸನ್ ಮತ್ತು ತಂಜೀದ್ ಹಸನ್ ಅವರು ಇಬ್ಬರು ಕೂಡ ಆರಂಭಿಕರಾಗಿ ಬರ್ತಾರೆ. ಎರಡನೇ ಓವರ್ನಲ್ಲಿ ಬೂಮ್ರಾ ಅವರ ಬಾಲಿಂಗ್ನಲ್ಲಿ ಇದೀಗ ಸೈಫ್ ಹಸನ್ ಅವರು ದೂಬೆಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಕೇವಲ 1 ರನ್ಗೆ ಹಸನ್ ಅವರು ಔಟ್ ಆದರೆ, ಇಲ್ಲಿ ಅವರ ಜೊತೆಗೂಡಿದ್ದು ಇಲ್ಲಿ ಯಮಾನ್ ಮತ್ತು ಸೈಫ್ ಹಸನ್ ಅವರ ನಡುವೆ ಒಂದು ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ತಿರ್ಬೇಕಾದ್ರೆ ಕುಲ್ದೀಪ್ ಯಾದವ್ ಆ ಒಂದು ಪಾರ್ಟ್ನರ್ಶಿಪ್ ಅನ್ನ ಬ್ರೇಕ್ ಮಾಡ್ತಾರೆ. ಕುಲ್ದೀಪ್ ಯಾದವ್ ಅವರ ಓವರ್ನಲ್ಲಿ ಯಮಾನ್ ಅವರು ಹೊಡೆಯೋಕೆ ಹೋಗಿ ಅಭಿಷೇಕ್ ಶರ್ಮಾ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ನೀವು ಇವರನ್ನು ಬಿಟ್ಟರೆ ಮತ್ತಾರ ಕಡೆಯಿಂದ ಕೂಡ ಇಲ್ಲಿ ಬಾಂಗ್ಲಾ ಪರವಾಗಿ ರನ್ ಇರಲಿಲ್ಲ. ಹೃದಯ್ 7 ರನ್ಗೆ ಔಟ್ ಆದರೆ, ಇಲ್ಲಿ ಹುಸೇನ್ ಅವರು ಯಾವುದೇ ರನ್ ಗಳಿಸಲು ಕೂಡ ಅಶಕ್ತರಾದರು. ಕೊನೆಯದಾಗಿ ಬಾಂಗ್ಲಾ ತಂಡ ಈ ಒಂದು ಇನ್ನಿಂಗ್ಸ್ನನ್ನ ಕೇವಲ 127ಕ್ಕೆ ಇಲ್ಲಿ ಎಂಡ್ ಮಾಡಿತ್ತು. 19.3 ಓವರ್ನಲ್ಲಿ ಬಾಂಗ್ಲಾ ತಂಡ 127 ರನ್ಗೆ ಸರ್ವ ಪತನ ಕಂಡಿತು. ಬಾಂಗ್ಲಾ ತಂಡದ ಪರವಾಗಿ ಸೈಫ್ ಹಸನ್ ಅವರು 69 ರನ್ ಹೊಡೆದು ಕೊನೆಯದಾಗಿ ಅವರು ಕೂಡ ಇಲ್ಲಿ ಬುಮ್ರಾ ಅವರ ಬಾಲಿಂಗ್ನಲ್ಲಿ ಅಕ್ಷರ್ ಪಟೇಲ್ ಹಿಡಿದಂತಹ ಆ ಒಂದು ಕ್ಯಾಚ್ಗೆ ಇಲ್ಲಿ ಬಲಿಯಾಗ್ತಾರೆ. ಹೀಗಾಗಿ ಅಂತಿಮವಾಗಿ ಬಾಂಗ್ಲಾ ಇಲ್ಲಿ ಆಲ್ಔಟ್ ಆಗಿ ಭಾರತದ ವಿರುದ್ಧ ಮಂಡಿಯೂರಿತು. ಈ ಒಂದು ಪಂದ್ಯದಲ್ಲಿ ಕೂಡ ಇಲ್ಲಿ ಭಾರತ ಕಳಪೆ ಫೀಲ್ಡಿಂಗ್ ಅನ್ನ ಮಾಡಿದೆ. ಅಕ್ಷರ್ ಪಟೇಲ್ ಅವರ ಓವರ್ನಲ್ಲಿ ಸ್ಟ್ರೇಟ್ ಕ್ಯಾಚ್ ಅನ್ನು ಕೂಡ ಅಕ್ಷರ್ ಪಟೇಲ್ ಅವರು ಬಿಟ್ಟರೆ, ಇನ್ನು ಅದೇ ತರ ಇಲ್ಲಿ ಹಾರ್ದಿಕ್ ಪಾಂಡ್ಯ ಮತ್ತು ಶಿವಮ್ ದೂಬೆ ಅವರು ಕ್ಯಾಚ್ ಬಿಟ್ಟು ಹಾವಳಿ ಮಾಡಿದರು. ಇದು ಏನಪ್ಪ ಅಂದ್ರೆ ಈ ಒಂದು ಏಷ್ಯಾ ಕಪ್ನಲ್ಲಿ ಭಾರತದ ಕಳಪೆ ಫೀಲ್ಡಿಂಗ್ ಹಾವಳಿ ಮತ್ತೆ ಎದ್ದು ಕಾಣ್ತಿದೆ. ಈ ಒಂದು ಪಂದ್ಯ ಗೆಲುವು ಮುಖಾಂತರ ಭಾರತ ತಂಡ ಇಲ್ಲಿ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಇವತ್ತಿನ ಪಂದ್ಯ ಮೇಲೆ ಡಿಪೆಂಡ್ ಆಗುತ್ತೆ. ಶ್ರೀಲಂಕಾ ಇಲ್ಲಿ ಫೈನಲ್ಗಂತೂ ಅವರು ಬರೋದಿಲ್ಲ. ಬಾಂಗ್ಲಾ ಅಥವಾ ಪಾಕ್ ಎರಡು ತಂಡಗಳಲ್ಲಿ ಒಂದು ತಂಡ ನಮ್ಮ ವಿರುದ್ಧ ಇಲ್ಲಿ ಫೈನಲ್ ಆಡ್ಬೋದು. ಅಂದರೆ ಬಾಂಗ್ಲಾ ವರ್ಸಸ್ ಪಾಕ್ ತಂಡದ ಮಧ್ಯೆ ಯಾರು ಗೆಲ್ತಾರೆ ಅವರು ಭಾರತದ ವಿರುದ್ಧ ಇಲ್ಲಿ ಫೈನಲ್ ಆಡುವ ಎಲ್ಲ ಸಾಧ್ಯತೆಯೂ ಕೂಡ ದಟ್ಟವಾಗಿದೆ. ಇದು ಏನಪ್ಪಾ ಅಂದ್ರೆ ಇಂಡಿಯಾ ವರ್ಸಸ್ ಬಾಂಗ್ಲಾ ನಡುವಿನ ಸೂಪರ್ ಫೋರ್ನ ರಣರೋಚಕ ಹೈಲೈಟ್ಸ್ ಆಗಿದೆ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. Thank you.